Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, I am thankful to you. ಈಗ ಏನು ಬರುತ್ತೆ ನೋಡೋಣ. ಕೆಲವು ವ್ಯಕ್ತಿಗಳನ್ನ ನಾವು ಮರೆಯೋಕ್ಕಾಗಲ್ಲ. ಏನೇ ಮಾಡಿದ್ರೂ ಅವ್ರ ನೆನಪುಗಳು ಬರ್ತಾ ಇರುತ್ತೆ ಆಗಾಗ. ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಇಲ್ವಾ ಅದನ್ನು ಕೇಳೋಣ. ಅವ್ರೇನು ಯೋಚನೆ ಮಾಡ್ತಾ ಇರಬಹುದು? ಕಂಪ್ಲೀಷನ್, ಮತ್ತೊಂದು ಇಂಪೇಷನ್ಸ್, ಹಾಗೆ ಪರ್ಫೆಕ್ಷನ್. ಬಾಟಮ್ನಲ್ಲಿ ವ್ಯಾನಿಟಿ ಇದೆ, ಈಗೋ ಇದೆ. ನಿಮ್ಮನ್ನು ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಈ ಸಂಬಂಧದ ಬಗ್ಗೆ ನಿಮ್ಮ ಡಿಸಿಷನ್ಗಳನ್ನ ಕೇಳಿರಬಹುದು. ಇಲ್ಲೊಂದು ಕಂಪ್ಲೀಷನ್ ಬರ್ತಾ ಇದೆ. ಹಾಗೆ ಇಂಪೇಷನ್ಸ್, ಅವ್ರಿಗೆ ತಾಳ್ಮೆ ಕಳ್ಕೊಂಡಿದ್ದಾರೆ, ಅವ್ರಿಗೊಂದು ಪರ್ಫೆಕ್ಟ್ ಆನ್ಸರ್ ಬೇಕಾಗಿದೆ. ಈ ಸಂಬಂಧ ಮುಂದುವರಿಯುತ್ತಾ ಇಲ್ವಾ? ಏನೋ ಕನ್ಫ್ಯೂಷನ್ ಕಾಣ್ತಾ ಇದೆ ಇಲ್ಲಿ ನಿಮ್ಮಿಬ್ಬರಲ್ಲಿ. ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ದೂರ ಮಾಡ್ಕೊಂಡಿದ್ದೀರಾ ಒಬ್ರಿಗೊಬ್ರಿಗೆ ಅಂತಾನೂ ಅನ್ನಿಸ್ತಾ ಇದೆ. ಆದರೆ ಆ ವ್ಯಕ್ತಿನ ನಿಮ್ಮ ಕೈನಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ. ಆ ನೆನಪುಗಳು ಆಗಾಗ ಬರ್ತಾ ಇರುತ್ತೆ. ಅವರೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ತಾಳ್ಮೆ ಕಳ್ಕೊಂಡಿದ್ದಾರೆ. ಅವ್ರಿಗಿಲ್ಲೊಂದು ಪರ್ಫೆಕ್ಟ್ ಆನ್ಸರ್ ಬೇಕಾಗಿದೆ ನಿಮ್ಮಿಂದ ಅನ್ನೋದಿದೆ. ಇಲ್ಲಿ ಏನಾಗಿದೆ ಅನ್ನೋದನ್ನ ನೋಡೋಣ. ಏನಿದೆ, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ? ಟೂ ಆಫ್ ಕಪ್ಸ್ ಬರ್ತಾ ಇದೆ ನೋಡಿ. ಹಾಗೆ ಕ್ವೀನ್ ಆಫ್ ಪೆಂಟಿಕಲ್ಸ್, ಮತ್ತೊಂದು ಸಿಕ್ಸ್ ಆಫ್ ಕಪ್ಸ್, ಹಾಗೆ ಕಿಂಗ್ ಆಫ್ ಸಾರ್ಡ್ಸ್ ಇದೆ. ನಿಮ್ಮಿಬ್ಬರಿಗೂ ತುಂಬ ದಿನದ ಪರಿಚಯ ಇರಬಹುದು. ಇಲ್ಲಿ ಟ್ವಿನ್ ಫ್ಲೇಮ್ ಕನೆಕ್ಷನ್ನಲ್ಲಿದ್ದೀರಾ ಕೆಲವರು, ಆದ್ರಿಂದ ಬ್ಲಾಕೇಜಸ್ ಇದೆ.
ಇಲ್ಲೊಂದು ಡಿವೈನ್ ಎನರ್ಜಿ ಇದೆ ನಿಮ್ಮಿಬ್ಬರಲ್ಲಿ. ಆದ್ದರಿಂದ ನಿಮಗೂ ಮರೆಯೋಕ್ಕಾಗ್ತಾ ಇಲ್ಲ ಅವ್ರನ್ನ, ಅವ್ರಿಗೂ ನಿಮ್ಮ ನೆನಪು ಆಗಾಗ ಬರ್ತಾ ಇದೆ. ಅವ್ರು ನಿಮ್ಮ ಡಿವೈನ್ ಪಾರ್ಟ್ನರ್ ಆಗಿದ್ದಾರೆ. ಇಲ್ಲೊಂದು ಕಮಿಟ್ಮೆಂಟ್ ಟೆಸ್ಟ್ ಇದೆ, ಅಥವಾ ನಿಮ್ಮ ನಂಬಿಕೆಗಳು, ಪರಸ್ಪರ ಏನು ನಂಬಿಕೆ ಇತ್ತು, ಆತ್ಮೀಯತೆ ಇತ್ತು, ಅದು ಇಲ್ಲಿ ನಿಜನಾ ಇಲ್ವಾ ಅಂತ ಅನ್ನಿಸ್ತಾ ಇದೆ. ನಿಮಗೆ ಅವ್ರ ಮೇಲೆ ತುಂಬ ಪ್ರೀತಿ ಇದ್ರೂ ಅವರನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ ನಿಮಗೆ. ಯಾಕೆಂದರೆ ಮನಸ್ಸಲ್ಲಿ ನೆಗೆಟಿವಿಟಿ ಇದೆ. ಈ ಸಂಬಂಧ ಮುಂದೆ ಏನಾಗುತ್ತೋ ಆ ಒಂದು ಕನ್ಫ್ಯೂಷನಲ್ಲಿ ಇದ್ದೀರಾ ನೀವು ಅಂತ ಅನ್ನಿಸ್ತಾ ಇದೆ. ಅವರು ದೂರ ಆದಮೇಲೆ ಅವ್ರ ನೆನಪುಗಳು ನಿಮಗೆ ತುಂಬ ಬರ್ತಾ ಇದೆ, ಪೊಸೆಸಿವ್ನೆಸ್ ಇದೆ. ನಾವು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಮೊದಲು ಸರಿಯಾದ ಪ್ಲ್ಯಾನ್ ಮಾಡ್ಕೋತೀವಿ, ಆಮೇಲೆ ಕಟ್ಟಡ ಪ್ರಾರಂಭಿಸ್ತೀವಿ. ಆದರೆ ಇಲ್ಲಿ ನಿಮ್ಮ ಭಾವನೆಗಳೇನಾಗಿದೆ ಆ ಥರ ನೋಡಿದಾಗ ಮನಸ್ಸಲ್ಲಿ ನೆಗೆಟಿವಿಟಿ ಇದೆ, ನೆಗೆಟಿವ್ ಥಾಟ್ ಪ್ರೋಸೆಸ್ ಇದೆ. ಮನಸ್ಸಲ್ಲಿ ನಾವು ಏನು ಯೋಚನೆ ಮಾಡ್ತೀವೋ ಅದ್ರ ಥರ ನಮ್ಮ ಜೀವನ ನಡೀತಾ ಹೋಗುತ್ತೆ. ಲೈಫಲ್ಲಿ ನಿಮಗೆ ಪಾಸಿಟಿವಿಟಿ ಬೇಕಾಗಿದೆ, ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬರಬೇಕು ಅಂತ ಅನಿಸಿದೆ, ಮುಂದೆ ಏನಾಗುತ್ತೋ ಆ ಒಂದು ಅಳುಕು ಕಾಣ್ತಾ ಇದೆ. ಹಾಗಾಗಿ ನಿಮಗೆ ಮುಂದುವರಿಯೋಕ್ಕಾಗ್ತಾ ಇಲ್ಲ, ಅವರೂ ಸಹನೆ ಕಳ್ಕೊಂಡಿದ್ದಾರೆ ಇಲ್ಲಿ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಓವರ್ ಥಿಂಕಿಂಗ್ ಇದೆ, ಅದನ್ನೆಲ್ಲ ನೀವು ಓವರ್ಕಮ್ ಮಾಡ್ಕೋಬೇಕು ಅನ್ನೋದು ಇದೆ. ನೀವೊಂದು ಡಿವೋಟೆಡ್ ಪಾರ್ಟ್ನರ್ ಆಗಿದ್ದೀರಾ, ನಿಮ್ಮ ಮೇಲೆ ಅವ್ರಿಗೂ ಇಷ್ಟ ಇದೆ, ಡೆಡಿಕೇಶನ್ ಇದೆ. ಆದರೆ ನಿಮ್ಮಿಬ್ಬರ ಸಂಬಂಧದಲ್ಲಿ ಎಂಟಿನೆಸ್ ಕಾಣ್ತಾ ಇದೆ, ಮುಂದುವರಿತಾ ಇಲ್ಲ, ಲೋ ಎನರ್ಜಿನಲ್ಲಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿದೆ. ಇಲ್ಲಿ ಕೆಲವರು ಮದುವೆ ಆಗಿರೋರು ಇದ್ದೀರಾ, ಅಥವಾ ಮುಂದೆ ಮದುವೆ ಮಾಡ್ಕೋಬೇಕು ಅಂದ್ಕೊಂಡೂ ಇದ್ದೀರಾ. ಆದರೆ ಏನೋ ನಿಮ್ಮನ್ನು ತಡೀತಾ ಇದೆ, ಮುಂದುವರಿಯೋಕ್ಕಾಗ್ತಾ ಇಲ್ಲ, ಆ ಒಂದು ಭಾವನೆ ಇಲ್ಲಿ ಕಾಣ್ತಾ ಇದೆ. ಇದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನು ಬರುತ್ತೆ ನೋಡೋಣ. ಪೊಸೆಸಿವ್ನೆಸ್ ಇದೆ, ಪ್ರೀತಿ ಇದೆ, ಆದರೆ ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ ಇಬ್ರೂ, ಸೈಲೆಂಟಾಗಿ ನಡೀತಾ ಇದೆ ನಿಮ್ಮ ಈ ಒಂದು ಫ್ರೆಂಡ್ಶಿಪ್, ರಿಲೇಷನ್ಶಿಪ್ ಅನ್ನಿಸ್ತಾ ಇದೆ. ಅಗ್ರೆಸಿವ್ನೆಸ್ ಇಲ್ಲ, ಲೆಟ್ಟಿಂಗ್ ಗೋ, ಸೀರಿಯಸ್ನೆಸ್ ಇಲ್ಲ ಅನ್ನೋದು ಬರ್ತಾ ಇದೆ. ಲೆಟ್ಟಿಂಗ್ ಗೋ, ಪಾಸ್ಟ್ ಲೈಫ್ಸ್, ಹಾಗೆ ಅವೇರ್ನೆಸ್, ಮತ್ತೊಂದು ಲೇಸಿನೆಸ್. ಫೈನಲ್ ಕಾರ್ಡ್, ಇಲ್ಲೊಂದು ಇನ್ನರ್ ವಾಯ್ಸ್ ಬರ್ತಾ ಇದೆ, ಸಕ್ಸೆಸ್ ಬರ್ತಿದೆ. ನಿಮ್ಮ ಈ ಸಂಬಂಧ ಸ್ಲೋ ಆಗಿ ನಡ್ಕೊಂಡು ಹೋಗುತ್ತೆ, ಆದರೆ ಫೈನಲ್ ಆಗಿ ಸಕ್ಸೆಸ್ ಇದೆ ಅಂತಾನೂ ಅನ್ನಿಸ್ತಾ ಇದೆ.
ಇಲ್ಲಿ ಬಂದ ಅಪರ್ಚುನಿಟಿಗಳನ್ನೆಲ್ಲ ಬಿಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಮನಸ್ಸಾಕ್ಷಿ ಏನೋ ಹೇಳ್ತಾ ಇದೆ ಇಲ್ಲಿ. ಇಲ್ಲಿ ಯಾರೋ ಮೂರನೇ ವ್ಯಕ್ತಿನೂ ಇರಬಹುದು. ಕೆಲವರಿಗೆ ಲೇಸಿನೆಸ್ ಇದೆ. ಇಬ್ರಿಗೂ ಮುಂದೆ ಜೀವನದ ಭವಿಷ್ಯದ ಬಗ್ಗೆ ಯೋಚನೆ ಇದೆ. ಇಷ್ಟು ದಿನ ಫ್ರೆಂಡ್ಶಿಪ್ನಲ್ಲಿದ್ರಿ, ಈ ನಡುವೆ ಅವ್ರಿಗೆ ನೀವು ಮೋರ್ ದ್ಯಾನ್ ಎ ಫ್ರೆಂಡ್ ಅಂತ ಅನ್ನಿಸ್ತಾ ಇದೆ. ಹಾಗೆ ಇಲ್ಲೊಂದು ಸೈಲೆಂಟ್ ಎನರ್ಜಿ ಬರ್ತಾ ಇದೆ. ಇಬ್ಬರೂ ಮುಂದುವರಿತಾ ಇಲ್ಲ. ಅವರು ನಿಮ್ಮಿಂದ ಪರ್ಫೆಕ್ಟ್ ಆನ್ಸರ್ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಸ್ಟ್ರೆಸ್ ಕಾಣ್ತಾ ಇದೆ. ಯಾವುದೇ ನಿರ್ಧಾರ ತಗೊಳಕ್ಕಾಗ್ತಾ ಇಲ್ಲ, ಇಬ್ರಿಗೂ ಮುಂದುವರಿಯೋಕ್ಕಾಗ್ತಾ ಇಲ್ಲ. ಈ ಎಲ್ಲ ಪರಿಸ್ಥಿತಿಗಳಿಂದ ಅವ್ರಿಗೆ ಎಂಪ್ಟಿನೆಸ್ ಇದೆ. ಏನೋ ಮನಸ್ಸಿಗೆ ಹರ್ಟ್ ಆಗಿದೆ ಅಂತಾನೂ ಅನ್ನಿಸ್ತಾ ಇದೆ ಅವ್ರಿಗೆ. ಈ ಒಂದು ರಿಲೇಷನ್ಶಿಪ್ ಸ್ಲೋ ಆಗಿ ನಡೀತಾ ಇರೋದ್ರಿಂದ ಇಲ್ಲಿ ನಿಮ್ಮ ಮ್ಯಾನಿಫೆಸ್ಟ್ನ ಅವಶ್ಯಕತೆ ಇದೆ. ಕೆಲವು ಸರಿ ಯೂನಿವರ್ಸ್ಗೆ ಸರೆಂಡರ್ ಆಗಬೇಕಾಗುತ್ತೆ. ದಿನ ಕಳೆದ ಹಾಗೆ ನಿಮ್ಮ ಕನೆಕ್ಷನ್ನಲ್ಲಿ ಪಾಸಿಟಿವಿಟಿ ಬರಬಹುದು. ಇದಕ್ಕೆ ಇನ್ನೇನು ಬರುತ್ತೆ ನೋಡೋಣ. ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಇಲ್ಲೊಂದು ಕ್ವೀನ್ ಆಫ್ ಸಾರ್ಟ್ಸ್, ಮತ್ತೊಂದು ತ್ರೀ ಆಫ್ ಪೆಂಟಿಕಲ್ಸ್, ಹಾಗೆ ಸಿಕ್ಸ್ ಆಫ್ ಸಾರ್ಟ್ಸ್, ಮತ್ತೊಂದು ಪೇಜ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಸಾರಿ, ಪೇಜ್ ಆಫ್ ವ್ಯಾಂಡ್ಸ್. ಇಲ್ಲೊಂದು ಎಂಪರರ್ ಬರ್ತಾ ಇದೆ. ಇಲ್ಲಿ ಸೈಲೆನ್ಸ್ ಇದೆ ಇಬ್ಬರಿಂದನೂ. ಆದರೆ ಒಳಗೆ ನಿರೀಕ್ಷೆ ಮಾಡ್ತಾ ಇದ್ದೀರಾ, ಏನಾದ್ರೂ ಆಗಬಹುದಾ, ಮುಂದೆ ಹೋಗ್ಬೋದಾ ಈ ರಿಲೇಷನ್ಶಿಪ್ ಅನ್ನೋದಿದೆ. ಆದರೆ ಇಲ್ಲಿ ಮೂರನೇ ವ್ಯಕ್ತಿ ಎನರ್ಜಿನೂ ಇದೆ. ಅದರಿಂದ ನಿಮಗೆ ಬೇಜಾರಿದೆ ಇಲ್ಲಿ. ಅವ್ರ ನೆನಪುಗಳು ನಿಮ್ಮ ಕೈನಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ. ಆ ವ್ಯಕ್ತಿ ಮತ್ತೆ ನನ್ನ ಲೈಫಿಗೆ ಬರಬೇಕು ಅನ್ನೋದಿದೆ. ಇಲ್ಲೇನೋ ಕೆಲವು ಬೌಂಡ್ರೀಸ್ ಕಾಣ್ತಾ ಇದೆ, ಏನೋ ಅಡಚಣೆಗಳಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಬೌಂಡ್ರೀಸ್ ಇದೆ. ಆದ್ದರಿಂದ ನಿಮಗೆ ಮುಂದುವರಿಯೋಕ್ಕಾಗ್ತಾ ಇಲ್ಲ. ಅವರೂ ನಿಮ್ಮನ್ನು ಫೋರ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ನಿಮ್ಮ ಮನಸ್ಸಿನಲ್ಲಿರುವ ನೆಗೆಟಿವಿಟಿಗಳನ್ನ ದೂರ ಮಾಡ್ಕೊಳ್ಳಿ. ಆ ಕ್ಲಟರ್ಸ್ ಎಲ್ಲ ನೀವು ಕ್ಲಿಯರ್ ಮಾಡಿಕೊಂಡಾಗ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಇದೆ. ಇದಕ್ಕೆ ಮತ್ತೆ ಏಂಜಲ್ಸಿಂದ ಏನು ಮೆಸೇಜ್ ಬರುತ್ತೆ ನೋಡೋಣ. ಗ್ರ್ಯಾಟಿಟ್ಯೂಡ್, ಆ ದೇವ್ರಿಗೆ ಗ್ರ್ಯಾಟಿಟ್ಯೂಡ್ ಹೇಳ್ತೀರಾ. ಸೆಲ್ಫ್ ವರ್ತ್ ಬರ್ತಾ ಇದೆ. ಕ್ರಿಯೇಷನ್, ಮತ್ತೊಂದು ರಿನೀವಲ್ ಬರ್ತಾ ಇದೆ ಬಾಟಮ್ನಲ್ಲಿ.
ಸಣ್ಣ ಸಣ್ಣ ವಿಷಯಗಳಿಗೂ ನೀವು ಗ್ರ್ಯಾಟಿಟ್ಯೂಡ್ ಹೇಳೋದನ್ನು ರೂಢಿ ಮಾಡ್ಕೊಳ್ಳಿ. ಮುಂದೆ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರೋದಿದೆ. ನೀವಾಗಿ ಕ್ರಿಯೇಟ್ ಮಾಡ್ಕೊಂಡಿರೋ ಈ ಪರಿಸ್ಥಿತಿನ ದೂರ ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಆದಷ್ಟು ಒಳ್ಳೆಯದನ್ನು ಯೋಚನೆ ಮಾಡಿ. ಇವತ್ತಿನ ದಿವಸ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮಿಂದ ಪರ್ಫೆಕ್ಟ್ ಆನ್ಸರ್ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇದೆಲ್ಲ ಕೆಲವೇ ದಿನಗಳಲ್ಲಿ ಸರಿ ಹೋಗಬಹುದು. ಆದ್ದರಿಂದ ದೇವರಲ್ಲಿ ನಂಬಿಕೆ ಇಡಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ದರೆ please like, share and subscribe. Thank you for watching. Be happy always.